ಹಾಯ್ ಹಾಯ್, ನನ್ನ ಎಲ್ಲ ಫಾಲೋವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ತುಂಬ ದಿನ ಆಯಿತು ಮುಖ ತೋರಿಸ್ದೆ, ವಿಡಿಯೋ ಮಾಡ್ದೇನೆ. ತುಂಬ ಜನ ಕೇಳ್ತಾ ಇದ್ರಿ. ಎಲ್ಲ ನನ್ನ ಫಾಲೋವರ್ಸ್ಗೂ ನಿಜವಾಗ್ಲೂ ಕೂಡ ಏನು ಹೇಳಿದ್ರು ಸಾಕಾಗಲ್ಲ, I love you. ಎಲ್ಲರೂ ಕೂಡ ತುಂಬಾ ಅಭಿಮಾನ ಇಟ್ಕೊಂಡಿದ್ದೀರಾ, ತುಂಬ ಕೇಳ್ತೀರಾ, ಯಾಕೆ ಮೇಡಮ್ ಹುಷಾರಿಲ್ವಾ, you are okay ಅಂತೆಲ್ಲ ಕೇಳ್ತೀರಾ. ನಿಜವಾಗ್ಲೂ ನಮ್ಮನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮನ್ನು ಸಪೋರ್ಟ್ ಮಾಡುವಂತಹ ಎಲ್ಲರಿಗೂ ಕೂಡ ನಾನು ಋಣಿಯಾಗಿದ್ದೀನಿ. ಓಕೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ವಿಡಿಯೋ ನಿಮಗೆಲ್ಲರಿಗೂ ಗೊತ್ತು, ನಾನು ತುಂಬ ಇದ್ರ ಬಗ್ಗೆ ವಿಡಿಯೋಗಳು ಆಲ್ರೆಡಿ ಮಾಡಿಬಿಟ್ಟಿದ್ದೀನಿ. ಆದರೂ ಕೂಡ ಮುಖ ತೋರಿಸ್ತೇನೆ ಮಾಡಿರೋದ್ರಿಂದ ಓಕೆ, ನಾವೇನೇ ಒಂದು ಖುದ್ದಾಗಿ ಒಂದು ವಿಡಿಯೋ ಮಾಡೋಣ, ಒಂದು ಸಪೋರ್ಟ್ ಮಾಡೋಣ. ಯಾಕೆ ಅಂತಂದರೆ ಬಿಗ್ ಬಾಸ್ ಕಂಟೆಸ್ಟೆಂಟ್ಗಳು ಯಾರೇ ಯಾವುದೇ ಹೊಸ ಪ್ರಾಜೆಕ್ಟಿಗೆ ಕೈ ಹಾಕಿದ್ರೆ ಅವ್ರನ್ನ ಸಪೋರ್ಟ್ ಮಾಡಬೇಕಾಗಿರೋದು ನಮ್ಮ ಕರ್ತವ್ಯ. ಹಾಗಾಗಿ ಆಯಿತಾ, ಸಪೋರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಓಕೆ, ಬನ್ನಿ ವಿಡಿಯೋಕ್ಕೆ ಹೋಗೋಣ. ಬಿಗ್ ಬಾಸ್ ಕನ್ನಡ ಸೀಸನ್ 11ನ ಕಂಟೆಸ್ಟೆಂಟ್ ಆಗಿದ್ದಂತಹ ನಮ್ಮ ಭವ್ಯ ಗೌಡ ಅವರು ಕರ್ಣ ಸೀರಿಯಲ್ನ ಮುಖಾಂತರ ಹೀರೋಯಿನ್ ಆಗಿ ಆಯಿತಾ ಮತ್ತೆ ಕಿರುತೆರೆಗೆ ಆಯ್ತಾ ಆಗಮನ ಮಾಡ್ತಾ ಇದ್ದಾರೆ. ಇದೇ ಆಯಿತಾ, ನಿಜವಾಗ್ಲೂ ತುಂಬ ಗೊಂದಲ ಇತ್ತು ಸ್ನೇಹಿತರೆ. ಅಂದರೆ ಯಾವಾಗ ಭವ್ಯಗೌಡ ಮತ್ತು ನಮ್ರತಾಗೌಡ ಮತ್ತು ಕಿರಣ್ ರಾಜ್ ಮೂರೂ ಜನರ ಒಂದು ಏನು ನಿನ್ನೆ ಮೊನ್ನೆಯಿಂದ ತುಂಬಾ ಇಂಟ್ರೆಸ್ಟ್ ಬರ್ತಾ ಇದೆ. ಅದೆಲ್ಲ ನೋಡೋದಕ್ಕಿಂತ ಮುಂಚೆ ಸ್ವಲ್ಪ ಕನ್ಫ್ಯೂಸ್ ಇತ್ತು. ಅಂದರೆ ಕನ್ಫ್ಯೂಷನಲ್ಲೇ ಇದ್ದು ಹೇಳ್ಬೇಕು ಅಂದರೆ ಓಕೆ. ಯಾಕೆಂದರೆ ಹಿಂದಿಲಿ ಬಂದಂತಹ ರಾಜ್ಕ ಬೆಟ್ಟ ಸೀರಿಯಲ್ನ ಒಂದು ರಿಮೇಕ್ ಆಗಿರೋದ್ರಿಂದ ಓಕೆ, ಮೋಸ್ಟ್ಲಿ ಅಲ್ಲಿ ಹೇಗಿದೆ ಇಲ್ಲೂ ಕೂಡ ಅದೇ ರೀತಿ ಸೀರಿಯಲ್ ಹೋಗುತ್ತೇನೋ ಅಂತ ನಾವೇನೇ ಕೆಲವೊಂದು ಆಯಿತಾ ಗೊಂದಲಗಳನ್ನ ಮಾಡ್ಕೊಂಡಿದ್ದು. ಆದರೆ ನಾನು ತುಂಬ ಸರಿ ಕೂಡ ಕ್ಲಿಯರಿಟಿ ಕೊಟ್ಟಿದ್ದೆ. ಯಾಕೆಂದರೆ ನನಗೊಂದು ಇಂಟಿತ್ತು. ನಾನು ತುಂಬ ಸರಿ ಆಯಿತಾ ಯಾವುದೇ ವಿಷಯಗಳನ್ನು ಹೇಳಿದ್ರು ಒಂದು ಇಂಟ್ ಇಟ್ಕೊಂಡು ಹೇಳಿರ್ತೀನಿ ನಾನು, ಇಲ್ಲ ಎಲ್ಲಾದರೂ ಒಂದು ಸೋರ್ಸನ್ನು ಕಲೆಕ್ಟ್ ಮಾಡ್ಕೊಂಡು ಹೇಳಿರ್ತೀನಿ. ಹಾಗಾಗಿ ಆಯಿತಾ ನಾನು ನಿಮಗೆ ಭವ್ಯಗೌಡ ಕರ್ಣ ಸೀರಿಯಲ್ಗೆ ಆಯಿತಾ ತುಂಬಾ ಇಂಪಾರ್ಟೆಂಟು ಆಯಿತಾ, ಅವರೊಂದು ಮೇನ್ ರೋಲ್ ಮಾಡ್ತಿದ್ದಾರೆ ಅಂತಲೂ ಹೇಳಿದ್ದೆ. ತುಂಬ ಜನ ಇಲ್ಲ, ಭವ್ಯಗೌಡ ಹೀರೋಯಿನ್ನೇ ಅಲ್ಲ, ನಮ್ರತಾಗೌಡ ಹೀರೋಯಿನ್ನು, ಭವ್ಯಗೌಡ ವಿಲನ್ನು ಹಾಗೆ ಹೇಗೆ ಅಂತ ನೋಡಿ, ಅದು ಅವರವರ ಒಪಿನಿಯನ್ನು, ನಾನು ಅದನ್ನು ಹೇಳೋಕ್ಕಾಗಲ್ಲ. ಈಗ ಕೆಲವರು ಈಗ ನನ್ನದೇ ಒಂದು ವಿಡಿಯೋಗಳನ್ನ ನೋಡಿಬಿಟ್ಟು ಅವರು ಅವರ ವಿಡಿಯೋ ಯೂಟ್ಯೂಬ್ ಚಾನಲ್ಗಳಲ್ಲಿ ಅವ್ರು ವಿಡಿಯೋ ಮಾಡಿ ಹಾಕ್ತಾರೆ, ಸರಿನಾ? ನಾನು ಅದೇ ಅಂದ್ಕೊಳ್ತಾ ಇರ್ತೀನಿ, ಇದು ನಂದಲ್ವ ವಿಡಿಯೋ, ನಾನು ಹೇಳಿದ್ದಲ್ವ ಇದು. ಯಾಕೆಂದರೆ ಬೇರೆಯವರು ನಮ್ಮ ಫಾಲೋವರ್ಸ್ಗಳು ನಮ್ಗೆ ಹೇಳ್ತಿರ್ತಾರೆ, ಮೇಡಮ್ ನಿಮ್ಮ ವಿಡಿಯೋನ ಕಾಪಿ ಮಾಡಿ ಅವರು ಮಾಡ್ತಾಯಿದ್ದಾರೆ ಮೇಡಮ್ ವಿಡಿಯೋನ ಅಂತ. It's okay, no problem. ನಾನು ಯಾಕೆ ಅಂತಂದರೆ ಒಂದು ದಿನ ನಿಮಗೆಲ್ಲರಿಗೂ ಗೊತ್ತು, ಯೂಟ್ಯೂಬ್ ಅಂದ್ರೇ ಅದಕ್ಕೆ ಅಂತ ಒಂದು ಪ್ರಿನ್ಸಿಪಾಲ್ ಇದೆ ಆಯಿತಾ, ಅದನ್ನು ಯಾರೂ ಮೀರಂಗಿಲ್ಲ. ಕಾಪಿ ರೈಟ್ ಅನ್ನೋ ಒಂದು ಪ್ರಿನ್ಸಿಪಾಲ್ ಇದೆ, ಅದನ್ನು ಯಾರೂ ಮೀರಂಗಿಲ್ಲ ಆಯಿತಾ. ಆ ಟೈಮ್ ಬಂದಾಗ ನೋಡ್ಕೊಳ್ಳೋಣ ಅಂತ ಸುಮ್ಮನೆ ಇದೆ. It's okay.
ಅದೆಲ್ಲ ಪಕ್ಕಕ್ಕಿಡೋಣ. ಈಗ ಭವ್ಯಗೌಡ ಅವರು ಕರ್ಣ ಸೀರಿಯಲಲ್ಲಿ ಏನು ಕ್ವಶನ್ ಮಾರ್ಕ್ಗೆ ಒಂದು ಉತ್ತರನ ಆಯಿತಾ ನಮ್ಮ ಭವ್ಯಗೌಡರೇ ಕೊಟ್ಟಿದ್ದಾರೆ, ಆಯಿತಾ? ಯಾರೂ ಅಲ್ಲ, ಇದು ಊಹಾಪೋಹ ಏನೂ ಅಲ್ಲ, ಭವ್ಯಗೌಡರೇ ಒಂದು ಉತ್ತರ ಕೊಟ್ಟಿದ್ದಾರೆ, ಆಯಿತಾ? ನ್ಯೂಸ್ ಚಾನಲ್ಗಳಿಗೆ ಕೊಟ್ಟಂತಹ ಇಂಟರ್ವ್ಯೂ ಅಲ್ಲಿ ನಮ್ಮ ಭವ್ಯಗೌಡರೇ ಒಂದು ಉತ್ತರ ಕೊಟ್ಟಿದ್ದಾರೆ. ಏನಪ್ಪ, ಈಗ ಸಾವಿರ ಜನ ಸಾವಿರ ಹೇಳ್ಬೋದು, ಆಯಿತಾ? ನಮಗೊಂದು ಗೊತ್ತಿರುತ್ತೆ, ನಾವು ಅದನ್ನೇ ಹೇಳೋದು, ಆಯಿತಾ? ಕರ್ಣ ಸೀರಿಯಲ್ನ ಹೀರೋಯಿನ್ ಯಾರಪ್ಪ ಅಂದರೆ ಭವ್ಯಗೌಡ, ಆಯಿತಾ? ಭವ್ಯಗೌಡ ಮತ್ತು ಕಿರಣ್ ರಾಜ್ ಕರ್ಣ ಇವರು ಅಂದರೆ ಕರ್ಣ ಮತ್ತು ನಿಧಿಯ ಒಂದು ಲವ್ ಸ್ಟೋರಿನೇ ಕರ್ಣ ಸೀರಿಯಲ್. ನೀವೆಲ್ಲರೂ ಬಂಧನ ಮೂವಿನ ನೋಡಿರ್ತೀರ, ಸೇಮ್ ಇದು ಬಂಧನ ಮೂವಿಯ ಥರನೇ ಒಂದು ಪ್ರೊಫೆಸರ್ನ ಲವ್ ಮಾಡುವಂತಹ ಒಬ್ಬ ಸ್ಟೂಡೆಂಟು ಹೇಗೆ ಪ್ರೊಫೆಸರ್ನ ಆಯಿತಾ ಲವ್ ಮಾಡ್ತಾಳೆ, ಅದಲ್ಲದೆ ಆಯಿತಾ ಅವ್ರ ಬಗ್ಗೆ ಒಂದು ಎಷ್ಟು ಪ್ರೀತಿ ಬೆಳೆಸ್ಕೊಂತಾಳೆ, ಎಷ್ಟು ವ್ಯಾಮೋಹ ಬೆಳೆಸ್ಕೊಂತಾಳೆ, ಎಷ್ಟು ಪೊಸೆಸಿವ್ನೆಸ್ ಇರುತ್ತೆ ಅನ್ನೋದನ್ನೇ ಈ ಕರ್ಣ ಸೀರಿಯಲಲ್ಲಿ ಆಯಿತಾ ತೋರ್ಸೋಕೆ ಹೊರಟಿದ್ದಾರೆ. ಅಂದರೆ ಪ್ರೊಫೆಸರ್ನ ಲವ್ ಮಾಡುವಂತಹ ಭವ್ಯಗೌಡ ಮತ್ತು ಕರ್ಣ ಅಂದರೆ ಮನೆಯ ಜವಾಬ್ದಾರಿ ಹೊತ್ತಂತಹ ಪ್ರೊಫೆಸರ್ ಕರ್ಣ ಹಾಗೂ ನಿಧಿ, ಆಯಿತಾ? ಈ ಎರಡೂ ಕ್ಯಾರೆಕ್ಟರ್ಗಳು ಕರ್ಣ ಸೀರಿಯಲ್ನ ಮುಂದೆ ಮುಂದೆ ತಗೊಂಡೋಗ್ತವೆ. ಅದಲ್ಲದೆ ನಿಧಿ ಅನ್ನೋ ಒಂದು ನೇಮ್ ಇದೆಯಲ್ಲ, ನೀವೆಲ್ಲರಿಗೂ ಗೊತ್ತು, ಲವ್ ಮಾಕ್ಟೇಲ್ ಮೂವಿ ನೀವೆಲ್ಲರೂ ನೋಡಿರ್ತೀರ. ಯಾಕೆ ಅಂದರೆ ಡಾರ್ಲಿಂಗ್ ಕೃಷ್ಣ ಮತ್ತು ಮಿಲನ ನಾಗರಾಜ್ ಅವರಿಗೆ ಹೆಚ್ಚು ಯಶಸ್ಸು ತಂದುಕೊಟ್ಟಂತಹ ಮೂವಿ ಲವ್ ಮಾಕ್ಟೇಲ್. ಹಾಗಾಗಿ ಈ ನಿಧಿ ಅನ್ನೋ ಒಂದು ನೇಮಿಗೇನೆ ಅಷ್ಟು ವೆಯ್ಟ್ ಇದೆ, ಸರಿ? ಹಾಗಾಗಿ ಎಲ್ಲರಿಗೂ ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಲ್ಲಿ ನಮ್ರತಾ ಗೌಡ ಆಯಿತಾ, ಅವರು ಎಂಟ್ರಿ ಆಗೋದೇನೆ ಬೇರೆ ವಿಷಯ. ನಿಮಗೆ ತುಂಬ ಜನ ಏನು ಗೊತ್ತಾ, ನಮ್ರತಾ ಗೌಡ ಮತ್ತು ಕಿರಣ್ ರಾಜ್ ಅವರು ಪ್ರೋಮೋ ಬರುತ್ತಾ ಮೇಡಮ್ ಬರುತ್ತಾ? ನಾನು ಲಾಸ್ಟ್ ಮೂಮೆಂಟಲ್ಲಿ ನಾನು ನಿಮ್ಗೆ ಹೇಳಿದ್ದೆ, ವಿಡಿಯೋ ಮಾಡುವಾಕಿದ್ದೆ, ದಯವಿಟ್ಟು ಕಾಯಕ್ಕೆ ಹೋಗಬೇಡಿ, ಪ್ರೋಮೋ ಬರಲ್ಲ. ಯಾಕೆ ಅಂದರೆ ನಮ್ರತಾ ಗೌಡ ಕಿರಣ್ ರಾಜ್ ಅವರವರ ಲೈಫಲ್ಲಿ ಎಂಟ್ರಿ ಆಗ್ತಾರಾ ಇಲ್ಲ, ನಮ್ಮ ನಮ್ರತಾ ಗೌಡ ಅವರಿಗೆ ನಿನ್ಯಾರೋ ಪೇರಿದಾರಾ, ನಮ್ರತಾ ಗೌಡ ಏನಾದರೂ ನಮ್ಮ ಭವ್ಯ ಗೌಡವ್ರಿಗೆ ವಿಲನ್ ಆಗ್ತಾರಾ, ಸಮಥಿಂಗ್. ನೋಡಿ, ಕತೆನ ತುಂಬ ಚೆನ್ನಾಗಿ ರೆಡಿ ಮಾಡಿದೆ ನಮ್ಮ ಶ್ರುತಿ ನಾಯ್ಡು ಅವರ ತಂಡ. ಯಾಕೆಂದರೆ ಶ್ರುತಿ ನಾಯ್ಡು ಅವರು ಆಯ್ಕೆ ಮಾಡ್ಕೊಳ್ಳುವಂತಹ ಕತೆ ಇರ್ಬೋದು, ಅವ್ರದ್ದೊಂಥರ ಅವ್ರದ್ದು ಅವ್ರು ಮಾಡಿರುವಂತಹ ಅಷ್ಟು ಸೀರಿಯಲಲ್ಲಿ ಕೂಡ ಶ್ರುತಿ ನಾಯ್ಡು ಅವರು ಕತೆನ ಎಲ್ಲೂ ಬಿಟ್ಕೊಡಲ್ಲ ಅವರು. ನಾವು ಈಗ ಅಂದ್ಕೊಂಡ್ರೆ ಆ ಕತೆ ನಿನ್ನೇನೋ ಆಗಿರುತ್ತೆ. ಹಾಗಾಗಿ ನಮ್ರತಾ ಗೌಡ ಅವರು ಆಯಿತಾ ಕರ್ಣ ಅವರ ಲೈಫಲ್ಲಿ ಎಂಟ್ರಿ ಆಗ್ತಾರಾ, ಇಲ್ಲ ಕರ್ಣ ಅವ್ರನ್ನ ಮದುವೆ ಆಗ್ತಾರಾ, ಇಲ್ವಾ ನಮ್ರತಾ ಗೌಡವ್ರಿಗೆ ನಿನ್ಯಾರೋ ಪೇರಿದಾರ, ಎಲ್ಲ ಒಂದು ಕ್ವಶನ್ ಮಾರ್ಕ್ ಆಗಿದೆ. ಬಟ್ ಕರ್ಣ ಸೀರಿಯಲ್ನ ಹೀರೋಯಿನ್ ಬಂದ್ಬಿಟ್ಟು ಭವ್ಯ ಗೌಡ, ಅದನ್ನೊಂದು ಕನ್ಫರ್ಮ್ ಮಾಡ್ತೀನಿ. ತುಂಬ ಜನ ಭವ್ಯ ಗೌಡ ಅವ್ರ ಇಂಟ್ರೆಸ್ಟ್ ನೋಡಿ ತುಂಬ ಓವರ್ ಆ್ಯಕ್ಟಿಂಗ್ ಮಾಡ್ತಾರೆ, ಚಿಕ್ಕ ಮಗು ಥರ ಮಾತಾಡ್ತಾರೆ, ತುಂಬ ಓವರ್ ಆ್ಯಕ್ಟಿಂಗಾಗಿ ಮಾತಾಡ್ತಾರೆ, ಹಾಗೆ ಹೀಗೆ ಅಂತ ಎಲ್ಲ ಹೇಳ್ತಾ ಇದ್ರಿ. ನಾನು ಎಲ್ಲರಿಗೂ ಒಂದೇ ಹೇಳೋದು ಸ್ನೇಹಿತರೆ, ಆಯಿತಾ? ನಾನು ಒಬ್ಬ ರಿವ್ಯೂವರ್ ಆಗಿ, ನಾನೊಬ್ಬ ಪ್ರೇಕ್ಷಕಿಯಾಗಿ, ಆಯಿತಾ, ನಾನು ಅವ್ರನ್ನ ಇಷ್ಟಪಡ್ತಿದ್ದೀನಿ ಅಂತಂದರೆ, ಆಯಿತಾ, ಈ ಮೊಸರಲ್ಲಿ ಕಲ್ಲು ಹುಡ್ಕೋ ಕೆಲಸ ಮಾಡೋಕೆ ಹೋಗ್ಬಾರ್ದು. ಅದಂಗೆ ಮೊಸರಲ್ಲಿ ಕಲ್ಲು ಹುಡ್ಕೋ ಕೆಲಸ ಮಾಡೋಕ್ಕೆ ಹೋದ್ರೆ ಏನಾಗುತ್ತೆ ಗೊತ್ತಾ? ಅವ್ರು ಮಾಡಿದ್ದೆಲ್ಲ ತಪ್ಪು ಅನಿಸುತ್ತೆ. ಕಲಾವಿದರ ಬದುಕಲ್ಲಿ ತಪ್ಪನ್ನು ಹುಡುಕ್ತಾ ಹೋದರೆ ಎಲ್ಲವೂ ತಪ್ಪೆ. ಹಂಗೆ ಮಾಡೋಕ್ಕೆ ಹೋಗ್ಬೇಡಿ. ಅವರ ಲೈಫು ತೆರೆಯ ಮುಂದೆ ತೆರೆಯ ಹಿಂದೆ ಡಿಫ್ರೆಂಟ್ ಇರುತ್ತೆ. ತೆರೆಯ ಮುಂದೆ ಕಾಣಿಸೋದನ್ನು ಒಪ್ಕೊಳ್ಳಿ, ಆಯಿತಾ? ತೆರೆಯ ಹಿಂದೆ ಅವ್ರ ಲೈಫ್ ಏನು ಅನ್ನೋದನ್ನು ತುಂಬ ಕೆದಿಕಕ್ಕೆ ಹೋಗಬೇಡಿ ಅನ್ನೋದು ನನ್ನ ಒಂದು ಅನಿಸಿಕೆ. ಏಕೆಂದರೆ ಇಂಟ್ರು ಅಂತಂದರೆ ಕರ್ಣ ಸೀರಿಯಲಲ್ಲಿ ನಿಧಿ ಆಗಿ ಆ್ಯಕ್ಟ್ ಮಾಡ್ತಿರುವಂತಹ ಭವ್ಯಗೌಡರು ಹೇಗೆ ಅವರ ಹಾವಭಾವ ಇರಬೇಕು, ಅವರ ಬಾಡಿ ಲ್ಯಾಂಗ್ವೇಜ್ ಹೇಗಿರಬೇಕು ಆಗ ಮಾತನಾಡಿದ್ದಾರೆ ಭವ್ಯಗೌಡ. ಏಕೆ ಅಂತಂದರೆ ಅದು ಕರ್ಣ ಸೀರಿಯಲ್ನ ಪ್ರಮೋಷನ್. ಅದು ಆ ಇಂಟ್ರು ಬಂದುಬಿಟ್ಟು ಕರ್ಣ ಸೀರಿಯಲ್ನ ಒಂದು ಪ್ರಮೋಷನ್ ಅದು. ಹಾಗಾಗಿ ಅವ್ರ ಆ ಥರ ಮಾತಾಡಿರ್ತಾರೆ. ಅದೇ ನಾನು ಹೇಳ್ತೀನಿ, ಕಲಾವಿದರ ಬದುಕಲ್ಲಿ ಆಯಿತಾ ತಪ್ಪನ್ನು ಹುಡುಕಕ್ಕೆ ಹೋಗಬೇಡಿ. ಯಾಕೆ ಅಂತಂದರೆ ತೆರೆಯ ಮುಂದೆ ತೆರೆಯ ಹಿಂದೆ ಅವರ ಲೈಫ್ ಡಿಫ್ರೆಂಟ್ ಇರುತ್ತೆ. ಯಾಕೆ ಅಂದರೆ ತುಂಬ ಕಷ್ಟಪಟ್ಟು ಒಂದು ಈ ಸ್ಥಾನಕ್ಕೆ ಬಂದಿರ್ತಾರೆ. ನಮ್ಮ ಒಂದು ಕಮೆಂಟ್ ಅವರಿಗೆ ನೋವು ಮಾಡಬಾರ್ದು. ಇದೇ ಎಲ್ಲದರ ಜೊತೆಗೆ ನಮ್ಮ ಕರ್ಣ ಸೀರಿಯಲ್ಲು ಜೂನ್ 16ನೇ ತಾರೀಕು ರಾತ್ರಿ 8 ಗಂಟೆಗೆ ನಮ್ಮ ಮುಂದೆ ಬರ್ತಾ ಇದೆ. ನಮ್ರತಾಗೌಡ ಇರ್ಬೋದು, ಕಿರಣ್ ರಾಜ್ ಇರ್ಬೋದು, ಭವ್ಯಗೌಡ ಇರ್ಬೋದು, ನಾಗಾಭರಣ ಸರ್ ಇರ್ಬೋದು, ಅದೇ ರೀತಿ ನಮ್ಮ ಗಾಯತ್ರಿ ಪ್ರಭಾಕರ್ ಇರ್ಬೋದು, ಶ್ರುತಿ ನಾಯ್ಡು ಅವ್ರು ಇರ್ಬೋದು, ಶ್ರುತಿ ನಾಯ್ಡು ಅವರ ಟೀಮ್ ಇರ್ಬೋದು, ಎಲ್ಲರಿಗೂ ಕೂಡ ಆಲ್ the best ಹೇಳೋಣ. ಅದಲ್ಲದೆ ಕರ್ಣ ಸೀರಿಯಲ್ಲು ಹಿಟ್ಟಾಗಲಿ, ಸೂಪರ್ ಡೂಪರ್ ಆಗಲಿ. ಇದ್ರ ಜೊತೆಗೆ ನಾನು ಒಂದು ವಿಷಯ ಹೇಳಲೇಬೇಕು. ನಮ್ಮ ಕಿರಣ್ ರಾಜ್ ಅವರು ಒಂದು ಮಾತನ್ನ ಹೇಳ್ತಾರೆ ಒಂದು ಇಂಟರ್ವ್ಯೂ ಅಲ್ಲಿ, ಸೀರಿಯಲಲ್ಲಿ ನಾವು ಒಬ್ಬರ ಜೋಡಿ ಜೊತೆ ಆ್ಯಕ್ಟ್ ಮಾಡ್ತೀವಿ ಅಂದರೆ ದಯವಿಟ್ಟು ಪೇರಪ್ ಮಾಡಬೇಡಿ, ಮಾಡಿ ತಪ್ಪಿಲ್ಲ, ಓಕೆ. ನೀವು ಸೀರಿಯಲಲ್ಲಿ ನಾವು ಒಬ್ಬರ ಜೊತೆ ಆ್ಯಕ್ಟ್ ಮಾಡ್ತೀವಿ, ಅವ್ರ ಜೊತೆ ಪೇರಪ್ ಮಾಡ್ತೀರಾ, it's okay fine, but ಅದಕ್ಕೊಂದು ಲಿಮಿಟೇಷನ್ ಇರಬೇಕು. ಆ ಒಂದು ಲಿಮಿಟೇಷನ್ನ, ಆ ಒಂದು ಗೆರೆನ ನೀವು ದಾಟಿ ಓವರಾಗಿ ಮಾಡಬೇಡಿ. ನಮಗೆ ಒಂದು ಇದ್ರ ತನಕ ನಾವು ಸುಮ್ಮನೆ ಇರ್ತೀವಿ, ಒಂದು ಲಿಮಿಟೇಷನ್ ತನಕ. ಆ ಲಿಮಿಟೇಷನ್ ದಾಟಿದರೆ ನಾವು ಕೂಡ ಸುಮ್ಮನೆ ಇರಲ್ಲ ಅಂತ ಹೇಳಿದ್ರು. ಅದಕ್ಕೆ ನಾನು ಎಲ್ಲರಿಗೂ ಹೇಳ್ತಾ ಇರೋದಷ್ಟೇ, ಸೀರಿಯಲ್ ಆಗಲಿ ಬಿಗ್ ಬಾಸ್ ಆಗಲಿ ಪೇರಪ್ ಮಾಡಿ, ತಪ್ಪಲ್ಲ. ಸಾಂಗ್ ಹಾಕ್ತೀರಾ, ಪೇರಪ್ ಮಾಡ್ತೀರಾ, ವಿಡಿಯೋಸ್ ಮಾಡ್ತೀರಾ, ರೀಲ್ಸ್ ಮಾಡ್ತೀರಾ, ಅದೆಲ್ಲವೂ ಫೈನ್. ಆದರೆ ಅದಕ್ಕೆ ಒಂದು ಲಿಮಿಟೇಷನ್ ಇರಬೇಕು ಅನ್ನೋದನ್ನ ನಮ್ಮ ಕಿರಣ್ ರಾಜ್ ಅವರು ತುಂಬ ಚೆನ್ನಾಗಿ ಹೇಳಿದರು. ಅದೇ ರೀತಿ ಭವ್ಯಗೌಡರು ಕೂಡ ಅದನ್ನ ತುಂಬ ಚೆನ್ನಾಗಿ ಹೇಳ್ತಾರೆ. ನಾವು ಒಂದು ಸೀರಿಯಲ್ ಮಾಡೋತ್ತಿಗೆ ಒಬ್ಬರ ಜೊತೆ ಪೇರಪ್ ಮಾಡ್ತಾರೆ, ಆ ಸೀರಿಯಲ್ ಮುಗಿದ ಮೇಲೆ ಮತ್ತೊಂದೇನೋ ಒಂದು ನಾವು ಒಂದು ಪ್ರೋಗ್ರಾಮ್ ಮಾಡ್ತೀವಿ, ಮತ್ತೆ ಇನ್ನೊಬ್ಬರ ಜೊತೆ ಪೇರಪ್ ಮಾಡ್ತಾರೆ, ಮತ್ತೆ ಇನ್ನೊಂದೇನೋ ಸೀರಿಯಲ್ ಮಾಡ್ತೀವಿ, ಅವ್ರ ಜೊತೆ ಪೇರಪ್ ಮಾಡ್ತಾರೆ. It's okay fine, ಆಯಿತಾ. ನಮ್ಮನ್ನು ಅವ್ರು ಸಪೋರ್ಟ್ ಮಾಡ್ತಾರೆ, ಅವ್ರ ಮೇಲೆ ಪ್ರೀತಿ ಇದೆ, ಗೌರವ ಇದೆ, ಅಲ್ಲ ಅದೆಲ್ಲವೂ ಓಕೆ. ಆದರೆ ಯಾವುದೂ ಕೂಡ ಲಿಮಿಟೇಷನ್ನ ಮೀರಬಾರ್ದು ಅನ್ನೋದನ್ನ ತುಂಬ ಚೆನ್ನಾಗಿ ಹೇಳಿದರು. ನಾನು ಆಮೇಲೆ ಒಂದು ತಪ್ಪಾದ ಒಂದು ನ್ಯೂಸ್ ಓಡಾಡ್ತಾ ಇತ್ತು, ಆಯಿತಾ. ತುಂಬ ಜನ ನೋಡಿ ಈ ಲೈಕ್ಸು ವ್ಯೂಸಿಗೋಸ್ಕರವಾಗಿ ಸುಳ್ಳು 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 ತಂದು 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 ವಿಡಿಯೋಗಳು ಮಾಡ್ತಾ ಇರ್ತಾರೆ. ನಾನು ಆ ಥರ ಕ್ಯಾರೆಕ್ಟರ್ ಅಲ್ವೇ ಅಲ್ಲ, ನಾನು ಆ ಥರ ಪರ್ಸನ್ ಅಲ್ವೇ ಅಲ್ಲ, ಸರಿನಾ? ನಮಗೆ ಮಾಡೋಕ್ಕೂ ಬೇರೆ ಕೆಲಸಗಳಿದ್ದಾವೆ, ಆಯಿತಾ.
ನಮ್ಮ ನಮ್ರತಾ ಗೌಡರಿಗೆ ಜೋಡಿಯಾಗಿ ಕಾರ್ತಿಕ್ ಮಹೇಶ್ ಅವರು, ಅದೇ ರೀತಿ ನಮ್ಮ ಭವ್ಯ ಗೌಡರಿಗೆ ಜೋಡಿಯಾಗಿ ಕಿರಣ್ ರಾಜ್ ಅವರು ಆಕ್ಟ್ ಮಾಡ್ತಾ ಇದ್ದಾರೆ ಕರ್ಣ ಸೀರಿಯಲ್ಲಿ. ನಮ್ರತಾ ಅವರಿಗೆ ಜೋಡಿ ಆಗ್ತಿರೋದು ನಮ್ಮ ಕಾರ್ತಿಕ್ ಮಹೇಶ್ ಅವ್ರದ್ದು ಅನ್ನೋ ಒಂದು ಸುದ್ದಿನ ಎಲ್ಲ ಕಡೆ ಸೋಷಿಯಲ್ ಮೀಡಿಯಾದಲ್ಲಿ ಸ್ಪ್ರೆಡ್ ಮಾಡ್ತಾಯಿದ್ರು, ವಿಡಿಯೋಗಳು ಮಾಡ್ತಾಯಿದ್ರು, ಎಲ್ಲ ಮಾಡ್ತಾರೆ. ನಾನು ಮಾಡಲಿಲ್ಲ. ತುಂಬ ಜನ ನಂಗೆ ಕಮೆಂಟ್ ಕೂಡ ಹಾಕಿದ್ರು. ನಾನು ಹೇಳಿದೆ ನೋ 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 ಹಾಗೇನಿಲ್ಲ ಅಂತೇಳಿ. ಅದಕ್ಕೆ ನಮ್ರತಾ ಗೌಡರು ತುಂಬ ಚೆನ್ನಾಗಿ ಉತ್ತರ ಕೊಡ್ತಾರೆ. ನೋಡಿ, ನೀವೇನೇನೋ ಹಾಕ್ಬೇಡಿ ನೀವು, ಆಯಿತಾ? ಊಹಾಪೋಹಗಳಿಗೆಲ್ಲ ನಾನು ತಲೆನೂ ಕೊಡಲ್ಲ, ಬಟ್ ನೀವು ಹಾಕ್ಬೇಡಿ. ಈ ಕರ್ಣ ಸೀರಿಯಲಿಗೂ ಕಾರ್ತಿಕ್ ಮಹೇಶ್ ಅವರಿಗೂ ಯಾವುದೇ ಸಂಬಂಧ ಇಲ್ಲ. ಕಾರ್ತಿಕ್ ಮಹೇಶ್ ಅವರು ಫಸ್ಟ್ ಆಫ್ ಆಲ್ ಕರ್ಣ ಸೀರಿಯಲಲ್ಲಿ ಆ್ಯಕ್ಟೇ ಮಾಡ್ತಾ ಇಲ್ಲ. ನನ್ನ ಪೇರ್ ಯಾರು ಅನ್ನೋದನ್ನು ನಿಮಗೆ ಸೀರಿಯಲ್ಲು ಆಯಿತಾ ಬರೋಕ್ಕೆ ಸ್ಟಾರ್ಟ್ ಆದಮೇಲೆ ನನ್ನ ಪೇರ್ ಯಾರು, ನನ್ನ ಪಾತ್ರ ಏನು ಅನ್ನೋದು ಗೊತ್ತಾಗುತ್ತೆ ಅಂತೇಳಿ ನಮ್ರತಾ ಗೌಡರು ತುಂಬ ಚೆನ್ನಾಗಿ ಹೇಳಿದರು. ಕಿರಣ್ ರಾಜ್ ಮತ್ತು ನಮ್ರತಾ ಗೌಡ ಮತ್ತು ಭವ್ಯಗೌಡ ಮೂರೂ ಜನರ ಕರ್ಣ ಸೀರಿಯಲ್ನ ಒಂದು ಪ್ರಮೋಷನ್ ಇಂಟ್ರೂ ನೋಡಿದ ನನಗೆ ಅನಿಸಿದ್ದೇನು ಗೊತ್ತಾ? ಮೆಚ್ಯೂರಿಟಿ. ಆ ಮೆಚ್ಯೂರಿಟಿ ಇದೆಯಲ್ವಾ, ನಿಜವಾಗ್ಲೂ ಕೂಡ ಗ್ರೇಟ್ ಅಂತೀನಿ. ಎಲ್ಲರೂ ಕರ್ಣ ಸೀರಿಯಲ್ನ ನೋಡಿ ಅರಸಿ ಒಳ್ಳೆಯದಾಗಲಿ ಆಯಿತಾ. ಬೆಳೀತಿರುವಂತಹ ಕಲಾವಿದರು ಬೆಳೀಲಿ. ಏಕೆಂದರೆ ಕಲಾವಿದರ ಬದುಕು ನಾವು ತಿಳ್ಕೊಂಡಷ್ಟು ಈಸಿ ಇರಲ್ಲ, ತುಂಬಾ ಕಷ್ಟ ಇರುತ್ತೆ. ಏಕೆಂದರೆ ಅವರು ಒಂದು ಸೀರಿಯಲ್ಲಿಗೆ ಕಮಿಟ್ ಆದರು ಅಂದರೆ ಅವರಿಗೆ ತುಂಬಾ ಅದು ಕಮಿಟ್ಮೆಂಟ್ ಇರುತ್ತೆ. ಏಕೆಂದರೆ 24x7 ಅವ್ರಿಗೆ ಶೂಟಿಂಗ್ ಇರುತ್ತೆ. ಏಕೆಂದರೆ ಸೀರಿಯಲ್ ಸಿನಿಮಾಗಿಂತ ಕಷ್ಟ ಅನ್ನೋದು ನನಗೆ ಗೊತ್ತಿರೋ ವಿಷಯ. ಯಾಕೆಂದರೆ ಸಿನಿಮಾಗೆ ಎರಡು ಶೆಡ್ಯೂಲು ಅಷ್ಟೇ, ಎರಡೇ ಶೆಡ್ಯೂಲಲ್ಲಿ ಶೂಟಿಂಗ್ ಮುಗ್ದೋಗುತ್ತೆ. ಆದರೆ ಸೀರಿಯಲ್ ಶೂಟಿಂಗ್ ಬಂದುಬಿಟ್ಟು 30 ದಿನ ಒಂದು ತಿಂಗಳಲ್ಲಿದೆ ಅಂತಂದರೆ 26 ದಿನ ಆಯಿತಾ ಶೂಟಿಂಗ್ ಮಾಡಲೇಬೇಕು. 26 ದಿನ ಅವರು ಏನೇ ಪ್ರಾಬ್ಲಮ್ ಇದ್ರೂ ಆಯಿತಾ ಶೂಟಿಂಗ್ ಸ್ಪಾಟಿಗೆ ಬರಲೇಬೇಕು. ಅದು ನನಗೆ ಗೊತ್ತಿರುವ ಮಾಹಿತಿ. ಹಾಗಾಗಿ ಕರ್ಣ ಸೀರಿಯಲ್ ಸಕ್ಸಸ್ ಆಗಲಿ, all the best. Bhavya Gowda rocket, ಅದೇ ರೀತಿ ನಮ್ರತಾ ಗೌಡ, ಕಿರಣ್ ರಾಜ್ ಎಲ್ಲರಿಗೂ ಅಷ್ಟೇ ತುಂಬ ಚೆನ್ನಾಗಿ ಆಯಿತಾ ಸೀರಿಯಲ್ ಬರಲಿ, ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ, ನೋಡುವಂತಹ ಪ್ರೇಕ್ಷಕರ ಸಂಖ್ಯೆ ಕೂಡ ಆಯಿತಾ ಹೆಚ್ಚಾಗಲಿ. ಇದೇ ಜೂನ್ 16ನೇ ತಾರೀಕು ನಮ್ಮ ಜೀ ಕನ್ನಡ ವಾಹಿನಿಯಲ್ಲಿ ರಾತ್ರಿ 8 ಗಂಟೆಗೆ ಪ್ರಸಾರವಾಗ್ತಿದೆ ಕರ್ಣ ಸೀರಿಯಲ್ಲು. ಎಲ್ಲರೂ ನೋಡಿ ಆಶೀರ್ವದಿಸಿ. ಬಾಯ್.